ಒಂದು short movie ಮಾಡಿದ್ದೀರಾ, ನೀವು ಹೇಳಿರುವಂಥ ವಿಚಾರ ಅಂತ ಹೇಳಿದ್ರೆ ಕಾಸ್ಟಿಂಗ್ ಕೌಚ್. ಪ್ರತಿಯೊಂದು ಇಂಡಸ್ಟ್ರಿಯಲ್ಲೂ ಕೂಡ ಈ ಕಮಿಟ್ಮೆಂಟ್ ಅನ್ನೋ ವರ್ಡ್ ಬಹಳಷ್ಟು ಸದ್ದು ಮಾಡ್ತಾ ಇದೆ.
ಸಿನಿಮಾ ಬಗ್ಗೆ ಏನೂ ಗೊತ್ತಿಲ್ಲದಿರೋರೇ ಸಿನಿಮಾ ಹೆಸರನ್ನ ಹಾಳು ಮಾಡ್ತಾ.
ನೀನು ಇದನ್ನ ಮಾಡಿದ್ರೆ ಅಥವಾ ನೀನು ನನ್ನ ಜೊತೆ ಹಿಂಗಿದ್ರೆ ನಾನು ನಿಂಗೆ ಅವಕಾಶ ಕೊಡ್ತೀನಿ ಅಂತದ್ದು ಇವತ್ತಿಗೂ ಕೂಡ ನಡೀತಾ ಇದೆ ಅನ್ನೋದು ನಿಮ್ಮ ಅಭಿಪ್ರಾಯ.
ಹಂಡ್ರೆಡಲ್ಲಿ ಸೆವೆಂಟಿ ಪರ್ಸೆಂಟ್ ತುಂಬಿಕೊಂಡಿದೆ ಇದು. ಯಾರು ನಿಜವಾಗ್ಲೂ ಸಿನಿಮಾನ ಇಷ್ಟಪಡ್ತಾರೆ ಅವ್ರು ಯಾವತ್ತೂ ಈ ಥರ ಕೆಲಸಗಳನ್ನ ಮಾಡೋದಕ್ಕೆ ಹೋಗಲ್ಲ.
ನಾಗಾರ್ಜುನ್, ನಾನು ಫಸ್ಟ್ ಒಂದು ಕ್ವಶನ್ ಕೇಳಬೇಕು. ನನಗೆ ಗೊತ್ತು ಇವಾಗ ನೀವು ವೈದ್ಯಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಅಂತ.
ಹೌದು,
ಆದ್ರೆ ಈ ಕಡೆ ನೋಡಿದ್ರೆ ನೀವು ಈಗ ಸಿನಿಮಾನ ಡೈರೆಕ್ಟ್ ಮಾಡಿದೀರಾ, ನೀವೇ ಪ್ರೊಡ್ಯೂಸರ್ ಕೂಡ ಹೌದು. ಹೇಗ್ ಸಂಬಂಧ ಅಂತ ಇದು?
ಆ್ಯಕ್ಚುಲಿ ಸಿನಿಮಾ ಅನ್ನೋದು ಚಿಕ್ಕ ವಯಸ್ಸಿನಲ್ಲೂ ನಾವು ನೋಡ್ಬೇಕಾದ್ರೆ ಸಿನಿಮಾ ನೋಡ್ತಾನೆ ಬೆಳೆದಿದ್ದು. ಫಾರ್ ಎಕ್ಸಾಂಪಲ್ ತೊಗೊಂಡ್ರೆ ಡಾಕ್ಟರ್ ರಾಜ್ಕುಮಾರ್ ಮೂವಿ ಆಗಿರ್ಬೋದು, ವಿಷ್ಣುವರ್ಧನ್ ಆಗಿರ್ಬೋದು, ಒಂದು ಏಜ್ ಬಂದಾಗ ಪುನೀತ್ ರಾಜ್ಕುಮಾರ್ ಫಿಲಮ್ಗಳಾಗಿರ್ಬೋದು. ಸೊ ಅದು ನೋಡ್ತಾ ನೋಡ್ತಾ ನಮ್ಮದು ಎಷ್ಟೋ ಡ್ರೀಮ್ಗಳನ್ನ ನಾವು ಸಿನಿಮಾದಲ್ಲಿ ನೋಡೋದಕ್ಕೆ ಶುರು ಮಾಡ್ತೀವಿ. ಅವಾಗ ಕೆಲವೊಂದಷ್ಟು ಒಳ್ಳೆ ಸಂದೇಶಗಳು ಬಂದಾಗ ನನಗೂ ಅನ್ನಿಸ್ತಾ ಇತ್ತು ಅಲ್ವಾ, ನಾನು ಈ ಥರ ಮೂವಿಗಳನ್ನ ಡೈರೆಕ್ಷನ್ ಮಾಡಿದ್ರೆ ಹೇಗಿರುತ್ತೆ, ನನ್ನಲ್ಲಿರೋ ಕೆಲವು ಒಳ್ಳೆ ಥಾಟ್ಗಳನ್ನ ಹೇಗೆ ಎಲ್ಲರಿಗೂ ತೋರಿಸ್ಬೋದು ಅನ್ನೋದು ಒಂದು ತಲೆಯಲ್ಲಿ ಬರ್ತಾ ಇತ್ತು.
ಹ್ಮ್ ಹ್ಮ್
ಹಾಗೆ ಮಾಡ್ತಾ ಇರ್ಬೇಕಾದ್ರೆ ನನಗೆ ಫಸ್ಟು ಹಾಡುಗಳಿಗೆ ಲಿರಿಕ್ಸ್ ಬರೆಯೋದಾಗಿರ್ಬೋದು, ಈ ಥರ ಹೋಗ್ತಾ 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 ಆಮೇಲೆ ಸಣ್ಣ ಸಣ್ಣ ಪುಟ್ಟ ಕತೆಗಳನ್ನ ಮಾಡೋದು, ಹಾಗೆ ಆಗ್ತಾ ದೊಡ್ಡ ದೊಡ್ಡದಾಗಿ ಈಗ ಸಿನಿಮಾ ಮಾಡಬೇಕು ಅನ್ನೋ ಒಲವು ಜಾಸ್ತಿ ಬಂತು.
ಅಂದ್ರೆ ಇದು ಇವಾಗ ಬಂದಿದ್ದ ಐಡಿಯಾ ಅಲ್ಲ, ಅವಾಗಿಂದನೂ ಬಂದಿರೋ ಅಂತ ಐಡಿಯಾ.
ಹಾಂ, ಚಿಕ್ಕ ವಯಸ್ಸಿನಲ್ಲೂ ಅವಾಗಿಂದನೂ ಇದೆ. ಈಗ ನಾವು ಒನ್ ಟು ಫೋರ್ತ್ ಫಿಫ್ತ್ ಸ್ಟ್ಯಾಂಡರ್ಡಲ್ಲಿದ್ದಾಗ ಪ್ರತಿಭಾ ಕಾರಂಜಿ ಅಂತ ಹಾಕ್ತಾ ಇತ್ತು ತಾಲೂಕ್ ಲೆವೆಲಲ್ಲಿ.
ಹ್ಮ್ ಹ್ಮ್ ಹೌದು. ಹ್ಮ್
ಅವಾಗ ನನಗೆ ಸ್ಟೋರಿ ಟೆಲ್ಲಿಂಗ್ ಅಂದರೆ ಕತೆ ಹೇಳೋದು, ಕತೆ ಬರೆಯೋದು, ಅವಾಗೆಲ್ಲ ನಾನು ರೆಗ್ಯುಲರ್ ಆಗಿ ಇದಕ್ಕೆಲ್ಲ ಹೋಗ್ತಾನೆ ಇದ್ದೆ.
ಓಕೆ,
ಫಸ್ಟ್ ಇಲ್ಲಾಂದರೆ ಸೆಕೆಂಡ್ ಥರ್ಡ್ ಪ್ಲೇಸ್ ಅಂತೂ ಕನ್ಫರ್ಮ್ ಆಗಿ ಬರ್ತಾ ಬರ್ತಾ ಇತ್ತು.
ಕನ್ಫರ್ಮ್ ಆಗಿ ಬರ್ತಾ ಇತ್ತು, ಅದು ಕಾನ್ಫಿಡೆಂಟ್ ಇತ್ತು.
ಹಾಂ,
ಈಗ ನಾಗಾರ್ಜುನ್, ನಾನು ಒಂದು ಕೇಳಬೇಕು, ನಿಮ್ಮ ಸಿನಿಮಾ ಇವಾಗ ರಿಲೀಸ್ ಕೂಡ ಆಗಿದೆ, ಒಂದು short movie ಮಾಡಿದ್ದೀರಾ, ಅದರ ಹೆಸರು ಬಂದು Hope ಅಂತ.
ಹೌದು ಹೌದು.
ನನಗೆ ಆ ಟೈಟಲ್ ಕೇಳಿಸ್ ಕೇಳಿದಾಗ ನಂಗೆ ಬಹಳಷ್ಟು ಥಾಟ್ಸ್ ಬಂತು, ಯಾಕೆ ಈ ಒಂದು ಟೈಟಲ್ಲೇ ನೀವು ಚೂಸ್ ಮಾಡಿದ್ದು ಅಂತ. Hope ಅಂತ ಹೇಳಿದ್ರೆ ನಿರೀಕ್ಷೆ, ಯಾಕೆ ಈ ಒಂದು ಟೈಟಲ್ ಅಂತ?
ನೋಡಿ, ಇವಾಗ ಫಸ್ಟು ನಾವು ಅದರ ಸಿನಿಮಾಗೆ ಟೈಟ್ಲ್ ಹುಡುಕ್ಬೇಕಾದ್ರೆ ಕ್ಯಾಚಿ ವರ್ಡ್ ಹುಡುಕ್ತೀವಿ. ನೋಡಿದ ತಕ್ಷಣ ಟಕ್ ಓ ನೆನಪಲ್ಲಿ ಉಟ್ಕೋಬೇಕು, ಆ ಥರ Hope.
ಹ್ಮ್ ಹ್ಮ್
ಈಗ ಯಾವುದೇ ಒಂದು ಒಳ್ಳೆ ಕೆಲಸನ ಶುರು ಮಾಡಬೇಕು ಅಂತಂದರೆ ಹೇಳಿ, ಏಯ್ Hope ಇಟ್ಕೊಳ್ಳೋ ಆಗುತ್ತೆ, ಏಯ್ ನಡಿಗುರು Hope ಇದ್ರೆ ಎಲ್ಲ ಆಗುತ್ತೆ.
ಹ್ಮ್ ಹ್ಮ್
ಸೊ ಆ ಭರವಸೆ ನಮ್ಮಲ್ಲಿ ಆ ನಿರೀಕ್ಷೆ ಅನ್ನೋದು ಬಂದಾಗ, ಸೊ ಅದಕ್ಕೆ ಇಲ್ಲಿ ಪ್ರತಿಯೊಂದು ನಾನು ಸಿನಿಮಾ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಸೊ ಆಸ್ ಎ ಡೈರೆಕ್ಟರ್ ನನಗೊಂದು Hope ಬೇಕು. ಅದನ್ನು ಬರೀ ಮಾಡೋದಲ್ಲ, ಅದನ್ನು ತೆರೆ ಮೇಲೆ ತರೋದಕ್ಕೆ, ಅದು ಚಿಕ್ಕ ಸ್ಕ್ರೀನ್ ಆಗಲಿ ದೊಡ್ಡ ಸ್ಕ್ರೀನ್ ಆಗಲಿ ತೊಗೊಂಬರೋದು ನನಗೊಂದು Hope ಬೇಕು. ಅದ್ರಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗ್ತಾರೆ ಅವ್ರಿಗೊಂದು Hope ಬೇಕು. ಸೊ ಕತೆಗೊಂದು Hope. ಸೊ ಹಾಗಾಗಿ ಎಲ್ಲರಿಗೂ ಸೂಕ್ತವಾಗಿದೆ ಈ ಶಬ್ದ ಅಂತ ಹೇಳಿ ನಾನು ಅದನ್ನು ನನ್ನ ಸಿನಿಮಾ ಟೈಟಲ್ ಆಗಿ Hope ಅಂತ ನಾನು ಅದಕ್ಕೆ ಹೆಸರಿಟ್ಟಿದ್ದು.
ಆ ರೀತಿ ಬಂದಿತ್ತು.
ಹೌದು,
ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಈಗ ಓಪ್ ನಾನು ಕೂಡ ಸಿನಿಮಾನ ವೀಕ್ಷಣೆ ಮಾಡಿದೆ. ಸೊ ಆ ಓಪಲ್ಲಿ ಕಂಪ್ಲೀಟ್ ಆಗಿ ನೀವು ಹೇಳಿರುವಂಥ ವಿಚಾರ ಅಂತ ಹೇಳಿದ್ರೆ ಕಾಸ್ಟಿಂಗ್ ಕೌಚ್.
ಸೊ ಇದನ್ನ ನಾನು ಇವತ್ತು ಇಲ್ಲ ಇದೆ ಅನ್ನೋ ಚರ್ಚೆಗಿಂತ ನೀವು ಯಾಕೆ ಈ ವಿಚಾರನೆ, ಅದು ಫಸ್ಟ್ ಮೂವಿ ನಿಮ್ದು, ಸೊ ಈ ವಿಚಾರನೆ ಯಾಕೆ ನೀವು ತೋರಿಸ್ಬೇಕು ಅಥವಾ ಇದನ್ನ ನಾನು ಅರ್ಥ ಮಾಡಿಸ್ಬೇಕು ಅಂತ ಯಾಕೆ ಅನ್ಸುತ್ತೆ ನಿಮಗೆ?
ನೋಡಿ, ಈಗ ಕ್ಯಾಸ್ಟಿಂಗ್ ಕೌಚ್ ಅನ್ನೋದು ಕೆಲವ್ರಿಗೆ ಗೊತ್ತಿದೆ, ಕೆಲವ್ರಿಗೆ ಗೊತ್ತಿಲ್ಲ, ಕೆಲವ್ರಿಗೆ ಗೊತ್ತಿದ್ರು ಕೂಡ ಅದಕ್ಕೆ ಮೌನವಾಗಿರ್ತಾರೆ. ನಾನು ಅದ್ರ ಬಗ್ಗೆ ಮಾತಾಡೋದಕ್ಕೆ ಹೋಗಲ್ಲ.
ಹ್ಮ್
ನಾನು ಇದರಲ್ಲಿ ಫಸ್ಟ್ ಒಂದು ಮೇನ್ ಒಂದು ಚಿಕ್ಕ ಲೇಯರ್ ತೊಗೊಂಡೆ ಅಷ್ಟೆ. ಏನಂತಂದರೆ, ಈಗ ಆ್ಯಕ್ಟಿಂಗ್ ಮಾಡಬೇಕು ಅಂತ ಎಲ್ಲರಿಗೂ ತುಂಬ ಆಸೆ ಇರುತ್ತೆ. ಅದರ ಒಂದು ಅದ್ಭುತವಾಗಿರೋ ಹೀರೋಯಿನ್ ನೋಡಿದಾಗ ಅಥವಾ ಹೀರೋ ನೋಡಿದಾಗ ಹುಡುಗಂಗೆ ಅನ್ಸುತ್ತೆ, ನಾನು ಈ ಥರ ಸ್ಕ್ರೀನಲ್ಲಿ ಬರಬೇಕು, ಹೀರೋ ಆಗಬೇಕು ಅನಿಸುತ್ತೆ.
ಹೌದು.
ಒಂದು ಹುಡುಗಿಗೆ ಅವಳು ಚೆನ್ನಾಗಿದ್ದಾಗ ಎಲ್ಲ ಹೇಳ್ತಾರೆ, ಏ ನೀನಮ್ಮ ನೀನು ಹೀರೋಯಿನ್ ಥರ ಇದೆಯಾ, ಫಾರ್ ಎಕ್ಸಾಂಪಲ್ ನೀನು ಆ ಹೀರೋಯಿನ್ ಥರ, ಸೊ ನೇಮ್ ಮೆನ್ಷನ್ ಮಾಡಿ ಹೇಳ್ತಾರೆ.
ಹ್ಮ್ ಖಂಡಿತ.
ಸೊ ಎಲ್ಲೋ ಒಂದು ಕೆಲ ಕೆಲವರಿಗೆ ಆ ಮನಸ್ಸಲ್ಲಿ ಆಸೆ ಬರುತ್ತೆ, ನಾನು ಹೀರೋಯಿನ್ ಆಗಬೇಕಂತ. ಅವಾಗ ಅವ್ರಿಗೆ ಹೇಗೆ ಆಗಬೇಕು ಅಂತ ಆಸೆ ಇರುತ್ತೆ, ಹೇಗೆ ಆಗಬೇಕು ಅಂತ ಗೊತ್ತಿರಲ್ಲ. ಇಲ್ಲ ಅದಕ್ಕೆ ಒಂದು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇದ್ದರೆ ಅವ್ರು ಗೈಡ್ ಮಾಡ್ತಾರೆ, ಸ್ಟೆಪ್ಸ್ ಸ್ಟೆಪ್ ಬೈ ಸ್ಟೆಪ್ ನೀನು ಹೀಗೆ ಹೋಗಬೇಕು. ಏನೂ ಗೊತ್ತಿಲ್ಲದಿರೋರು ಮನೇಲಿ ಕೆಲವರು ಅಪ್ಪ ಅಮ್ಮನ ಪರ್ಮಿಷನ್ ಇಲ್ಲದೆ ಕೂಡ ಬರ್ತಾರೆ, ನಾನು ಆಗಬೇಕು ಅಂತ.
ಹೌದು.
ಸೊ ಎಲ್ಲರಿಗೂ ಗೊತ್ತಾದಾಗ ಸಿನಿಮಾ ಅಂತ ಬಂದರೆ ಬೆಂಗಳೂರು, ಸೊ ಹಳ್ಳಿಯಿಂದ ಬರೋರಿದ್ದಾರೆ, ಸಿಟಿಯಿಂದ ಬರೋರಿದ್ದಾರೆ, ಸ್ಟೇಟ್ ಬಿಟ್ಟು ಸ್ಟೇಟಿಂದ ಬರೋರಿದ್ದಾರೆ.
ಹ್ಮ್ ಹ್ಮ್
ಸೊ ಅಂಥವ್ರು ಬಂದವ್ರನ್ನ ಒಂದಷ್ಟು ಬಲಿಕ ಬಕ್ರ ಮಾಡುವಂಥ ಒಂದಷ್ಟು ಸಿನಿಮಾ ಬಗ್ಗೆ ಏನೂ ನಾಲೆಡ್ಜ್ ಇಲ್ಲದೆ ಇರೋರು ಅವ್ರನ್ನ ಹೇಗೆ ಮಿಸ್ಯೂಸ್ ಮಾಡ್ಕೋತಾರೆ, ನಾನು ಅದನ್ನಷ್ಟೇ ಇಲ್ಲಿ ಹೇಳೋದಕ್ಕೆ ಹೋಗಿರೋದು.
ಹ್ಮ್ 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 ಓಕೆ, ಅಂದ್ರೆ ಯಾವ ರೀತಿಯಾಗಿ ಹೇಳಿರುವಂಥದ್ದು?
ಫಾರ್ ಎಕ್ಸಾಂಪಲ್, ಈಗ ನೋಡಿ, ಬಂದರೆ ಹೀರೋಯಿನ್ ಆಗಬೇಕು ಅಂತ ಬರ್ತಾರೆ, ಅವ್ರಿಗೆ ಇದ್ರ ಬಗ್ಗೆ ಬೇಸಿಕ್ ನಾಲೆಡ್ಜ್ ಏನಿರಲ್ಲ, ಆ್ಯಕ್ಟಿಂಗ್ ಸ್ಕಿಲ್ಸ್ ಇರುತ್ತೆ, ಅಪ್ರೋಚ್ ಮಾಡೋದು ಹೇಗೆ ಅಂತ ಗೊತ್ತಿರಲ್ಲ.
ಹ್ಮ್
ಅಂದರೆ ಇಲ್ಲಿ ಹೇಗೆ ಹೋಗಬೇಕು, ಯಾರನ್ನ ಮೀಟ್ ಮಾಡಬೇಕು, ಇದೆಲ್ಲ ರೈಟ್ ಪರ್ಸನ್ ಯಾರು ಅಂತ ಅದ್ರ ಬಗ್ಗೆ ಏನೂ ಗೊತ್ತಿರಲ್ಲ.
ಹೌದು.
ಸೊ ಇಂಥವ್ರನ್ನ ಫೋಕಸ್ ಇಟ್ಕೊಳ್ಳೋದಕ್ಕೆ ಅಂತಲೇ ಕೆಲವರು ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರೇನು ಮಾಡ್ತಾರೆ ಅಂತಂದರೆ, ನಾನು ನಿಮಗೆ ಒಂದಷ್ಟು ಪ್ರೊಫೈಲ್ನ ಕ್ರಿಯೇಟ್ ಮಾಡ್ಕೊಡೋದು, ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಫೋಟೋ ಶೂಟ್ಸ್ ಮಾಡಿಸೋದು, ಅದಾದಮೇಲೆ ನಾನು ಒಂದು ಒಳ್ಳೊಳ್ಳೆ ಡೈರೆಕ್ಟರ್ಗೆ ಕಳಿಸ್ತೀವಿ, ಹೀರೋಗೆ ಇಂಟ್ರೊಡ್ಯೂಸ್ ಮಾಡಿಸ್ತೀವಿ ಅಂತ ಹೇಳೋದು.
ಹ್ಮ್ ಹ್ಮ್
ಸೊ ಅವಾಗ ಪಾಪ ಅವ್ರಿಗೆ ಗೊತ್ತಿರಲ್ಲ, ಅವ್ರಿಗೆ ಆಸೆ, ಓ ನಾನು ನಾಳೆ ಸಡನ್ ಹೀರೋಯಿನ್ ಆಗಿಬಿಡ್ತೀನಿ, ಆ ಸಿನಿಮಾ ಕತೆ ಕತೆ ಏನು ಅಂತಲೇ ಗೊತ್ತಿರಲ್ಲ, ಇವನು ಜೆನ್ಯೂನ್ ಇದ್ದಾರಾ, ಇವ್ರು ನಿಜವಾದವನು ಸಿನಿಮಾದವರಾ ಅಂತ ಕೂಡ ಗೊತ್ತಿರಲ್ಲ. ಇಲ್ಲಿ ಸಿನಿಮಾ ಗೊತ್ತಿರೋದಕ್ಕಿಂತ ಸಿನಿಮಾ ಬಗ್ಗೆ ಏನೂ ಗೊತ್ತಿಲ್ಲದಿರೋರೇ ಸಿನಿಮಾ ಹೆಸರನ್ನ ಹಾಳು ಮಾಡ್ತಾ ಅದಕ್ಕೆ ಯಾರ್ಯಾರು ಬರ್ತಿದ್ದಾರೆ ಅವ್ರನ್ನ ಮಿಸ್ಲೀಡ್ ಮಾಡ್ತಾ ಇರೋದು.
ಹ್ಮ್ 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 ಅಂದ್ರೆ ಈ ಸಿನಿಮಾ ಹೆಸರಿಟ್ಕೊಂಡು ಬೇರೆ ದಾರಿಗಳನ್ನ ಬಳಸ್ಕೊಂತಾ ಇದ್ದಾರೆ ಅಂತ ನೀವ್ ಹೇಳ್ತಿದ್ದೀರ.
ಹಾ ಹೌದು ಹೌದು. ಅದನ್ನ ಆಕ್ಚುಲಿ ಅದನ್ನ ಸಿನಿಮಾ ನೋಡಿದ್ರೆ, ಈಗ ನಮ್ದು ಏನು ಹೋಪ್ ಇದೆ ಅದನ್ನ ನೋಡಿದ್ರೆ ಗೊತ್ತಾಗುತ್ತೆ ಯಾವ ಕ್ಯಾರೆಕ್ಟರ್ ಹೇಗೆ, ಆ ಸಿನಿಮಾ ನೇಮ್ ತೊಳೋಕ್ಕಿಂತ ಮುಂಚೆ ಹೇಗಿರ್ತಾರೆ, ಆ ಸಿನಿಮಾ ವರ್ಡ್ ಯೂಸ್ ಮಾಡ್ಕೊಂಡು ಅವ್ರು ಹೇಗೆ ಬೆಳೀತಾರೆ, ಬೇರೆಯವ್ರನ್ನ ಹೇಗೆ ಮಿಸ್ಯೂಸ್ ಮಾಡ್ಕೋತಾರೆ ಅನ್ನೋದು ಅದ್ರಲ್ಲಿ ಲೈಟಾಗಿ ತೋರಿಸಿ.
ಹ್ಮ್ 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 ಸೊ ಹೋಪ್ ನೋಡಿದ್ರೆ ನಮಗ್ ಗೊತ್ತಾಗ್ಬಿಡತ್ತೆ ಏನೆಲ್ಲ ಆಗ್ತಾ ಇದೆ ಅಂತ.
ಹಾಂ, ಹಂಡ್ರೆಡ್ ಪರ್ಸೆಂಟ್ ಶಾ ಆಗ್ತಾ ಇದೆ.
ಇವಾಗ ಏನು ನಾಗಾರ್ಜುನ್ ಮಾತನಾಡ್ತಾ ಇದ್ದಾರೆ, ಅದನ್ನ ಹೋಗಿ ಹೋಪ್ ಸಿನಿಮಾ ನೋಡಿದ್ರೆ ನಿಜಕ್ಕೂ ಕೂಡ ಇದಾಗಿದ್ಯಾ ಅಥವಾ ಯಾವ ರೀತಿಯಾಗಿ ಆಗ್ತಾ ಇದೆ ಅಂತ ಕಂಪ್ಲೀಟ್ ಸಿಗುತ್ತೆ.
ಹಾಂ,
ಇನ್ನೊಂದು ನಾನು ಕೇಳಲೇಬೇಕು, ಈಗ ಆಲ್ರೆಡಿ ನೀವು ಹೇಳಿದ್ರಿ, ಬಹಳಷ್ಟು ವಿಚಾರಗಳನ್ನ ಹೇಳಿದ್ರಿ, ಆದ್ರೆ ಆ, ನಾಗಾರ್ಜುನ್ ಈ ರೀತಿಯಾಗಿ ಒಂದು ಕಾಂಟ್ರವರ್ಷಿಯಲ್ ಟಾಪಿಕ್ ನ ತಗೊಂಡು ಫಸ್ಟ್ ಮೂವಿನೇ ಮಾಡೋದಿದೆಯಲ್ಲ, that is a big challenge ಅಂತಾನೆ ಹೇಳ್ಬೋದು.
ಹೌದು.
ಸೊ ಅವಾಗ ಅನ್ಸ್ಲಿಲ್ವಾ, ಏ ಅಕಸ್ಮಾತ್ ಏನಾದ್ರೂ ಕಾಂಟ್ರವರ್ಷಿಯಲ್ ಆದ್ರೆ ಏನ್ ಮಾಡೋದು ಅಥವಾ ನನಗ್ ಪ್ರಾಬ್ಲಮ್ ಆಗುತ್ತೆ, ಈ ರೀತಿಯಾಗಿ ಯೋಚನೆಗಳು ಬರ್ಲಿಲ್ವಾ?
ನೋಡಿ, ಈಗ ಸೋಷಿಯಲ್ ಯೂಟ್ಯೂಬ್ ಚಾನಲ್ಸ್ ಇರ್ಬೋದು, ಕೆಲವರು ವೈರಲ್ ಆಗಬೇಕು, ವ್ಯೂಸ್ ಬೇಕು ಅಂತಲೇ ಮಾಡ್ತಾರೆ.
ಹ್ಮ್
ಸೊ ಕಾಮಿಡಿ ಓರಿಯೆಂಟೆಡ್ ಈ ಥರ ಎಲ್ಲ ಮಾಡ್ತಾರೆ. ನನಗೆ ಅದೆಲ್ಲ ಇಲ್ಲ. ನಾನು ಸಿನಿಮಾ ಅನ್ನೋದು ನಾನು ತುಂಬ ರೆಸ್ಪೆಕ್ಟಿಂದ ನೋಡ್ತೀನಿ. ಸೊ ಅಲ್ಲಿ ನಂದೇನಾದ್ರು ಒಂದು ಚಿಕ್ಕ ಕೊಡುಗೆ ಕೊಡಬೇಕು ಅಂತ, ಯಾರಿಗೆ ಕೊಡಬೇಕು, ಯಾವ ಈಗ ನಾನು ಫಸ್ಟ್ ಸಿನಿಮಾ ಮಾಡ್ತೀನಿ, ಯಾವ್ಯಾವುದೋ ಸಬ್ಜೆಕ್ಟ್ ಮಾಡೋ ಬದಲು ಸುತ್ತಮುತ್ತ ನಮ್ಮ ಸಿನಿಮಾ ಸುತ್ತ ಏನು ನಡೀತಾ ಇದೆ ಅದನ್ನು ಹೇಳಬೇಕು ಅಂತ ಅನ್ನಿಸ್ತು.
ಹ್ಮ್
ಹಾಗೆ ಅದನ್ನು ನಾನು ಹೇಳೋದ್ರಿಂದ ಒಂದು ನಾಲ್ಕು ಜನಕ್ಕೆ ಸಿಕ್ಕಿದ್ರೆ, ಆ ವಿಷಯ ತಲುಪಿದ್ರೆ, ಹೌದಪ್ಪ ನಾನು ಹೀರೋ ಆಗಬೇಕು ಅಂತ ಇದ್ದೀನಿ, ನಾನು ಹೀರೋಯಿನ್ ಆಗಬೇಕು ಅಂತ ಇದ್ದೀನಿ, ನಾನೊಬ್ಬ ಡೈರೆಕ್ಟರ್ ಆಗಬೇಕು ಅಂತ ಇದ್ದೀನಿ, ಹೇಗೆ ನಮ್ಮ ಸುತ್ತಮುತ್ತ ನಮ್ಮನ್ನು ಹಳ್ಳಕ್ಕೆ ತಳ್ಳೋರು ಹೇಗಿದ್ದಾರೆ, ಇದರಲ್ಲಿ ಒಳ್ಳೆಯವ್ರು ಯಾರು, ಕೆಟ್ಟವ್ರು ಯಾರು, ಒಂದು ಬೇಸಿಕ್ ಒಂದು ಲೈನ್ ಆದರೂ ಅವ್ರಿಗೆ ಗೊತ್ತಾಗಬೇಕು ಅನ್ನೋದಷ್ಟೇ ನನ್ನ ಉದ್ದೇಶ ಅಷ್ಟೇ ಇದರಲ್ಲಿ.
ಹ್ಮ್ ಹ್ಮ್ ಆ ಒಂದು ನಿರೀಕ್ಷೆಯಲ್ಲಿ ಬಂದಿದ್ದೆ ಈ ನಿರೀಕ್ಷೆ ಓಪ್.
ಹಾಂ, ಈ ನಿರೀಕ್ಷೆ ಹೋ ಹೌದು.
ಹಾ, ಇನ್ನು ಆ, ನಾಗಾರ್ಜುನ್, ಇವಾಗ ಕನ್ನಡ ಫಿಲಂ ಇಂಡಸ್ಟ್ರಿ ಅಂತ ಹೇಳೋದಕ್ಕಿಂತ ಪ್ರತಿಯೊಂದು ಇಂಡಸ್ಟ್ರಿಯಲ್ಲೂ ಕೂಡ ಈ ಕಮಿಟ್ಮೆಂಟ್ ಅನ್ನೋ ವರ್ಡ್ ಬಹಳಷ್ಟು ಸದ್ದು ಮಾಡ್ತಾ ಇದೆ. ಕೆಲವು ದಿನಗಳ ಹಿಂದಷ್ಟೇ ಅಥವಾ ಕೆಲವು ವರ್ಷಗಳ ಹಿಂದಷ್ಟೇ ಈ ಮೀಟು ಕಾಂಟ್ರವರ್ಸಿ ಬಂತು, ಅದಾದ ನಂತರ ಕಮಿಟ್ಮೆಂಟ್ ಅನ್ನೋ ಕಾಂಟ್ರವರ್ಸಿ ಬಂತು.
ಹಾಂ ಹೌದು.
ಇತ್ತೀಚೆಗೆ ನೀವು ಕೂಡ ನೋಡಿರ್ತೀರಾ ಅಂತ ಅನ್ಸುತ್ತೆ, ಈಗ ಬಹಳಷ್ಟು ಮಾಧ್ಯಮಗಳು ಕೂಡ ಇದನ್ನ ಕವರ್ ಮಾಡಿದ್ರು, ಸ್ಟಿಂಗ್ ಆಪರೇಷನ್ ಮಾಡಿ ನಿಜಕ್ಕೂ ಕೂಡ ಏನ್ ಆಗ್ತಾ ಇದೆ, ಈ ರೀತಿಯಾಗಿ ಕಾಸ್ಟಿಂಗ್ ಕೌಚ್ ಆಗ್ತಾ ಇದೆ, ಈ ರೀತಿ ಕಮಿಟ್ಮೆಂಟ್ ಮಾಡ್ಕೊಂಡ್ರೆ ಅಷ್ಟೇ ಆಕ್ಟಿಂಗ್ಗೆ ಅವಕಾಶ ಕೊಡುವಂಥದ್ದ. ಸೊ ಈ ರೀತಿಯಾಗೆಲ್ಲ ಬಹಳಷ್ಟು ಈ ಏನು ಒಂದು ಆ, ಸುದ್ದಿಗಳೆಲ್ಲ ಹರಿದಾಡ್ತಾ ಇತ್ತು. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಆ್ಯಕ್ಚುಲಿ ಫಸ್ಟ್ ಕಮಿಟ್ಮೆಂಟ್ ವರ್ಡ್ಗೆ ಈ ಥರ ಅರ್ಥ ಇದೆ ನನಗೆ ಗೊತ್ತಾಗಿದ್ದು ಲಾಸ್ಟು ಒನ್ ಇಯರ್ ಬ್ಯಾಕು. ನಮಗೆ ಕಮಿಟ್ಮೆಂಟ್ ಅಂದರೆ ನಾವು ಯಾವ ಕೆಲಸ ಮಾಡ್ತೀವಿ ಅದರಲ್ಲಿ ಆ ಕಮಿಟ್ಮೆಂಟ್ ಇರಬೇಕು.
ಕೆಲ್ಸಕ್ಕೆ ಅದಕ್ಕೆ ಕಮಿಟ್ ಆಗ್ತದೆ. ಹಾ, ಹೌದು.
ಆ ಕಮಿಟ್ಮೆಂಟ್ಗೂ ಈ ಕಮಿಟ್ಮೆಂಟ್ಗೆ ಎಲ್ಲಿಂದ ಎಲ್ಲಿಗೆ ಅರ್ಥ ಬಂತು, ಹೇಗೆ ಸಿಂಕ್ ಆಯಿತು ನನಗೆ ಇನ್ನೂ ಗೊತ್ತಿಲ್ಲ.
ಹ್ಮ್ ಹ್ಮ್
ಬಟ್ ಈಗ ಏನಾಗಿದೆ ಅಂತಂದರೆ, ತುಂಬ ಜನ ಕಷ್ಟಪಟ್ಟು ಆ್ಯಕ್ಟಿಂಗ್ ಕೋರ್ಸೆಲ್ಲ ಕಲಿತು ಒಂದು ಬೆಳ್ಳಿ ಪರದೆ ಮೇಲೆ ಒಂದು ಒಳ್ಳೆ ಹೀರೋಯಿನ್ ಆಗಿ ರಾರಾಜಿಸ್ಬೇಕು, ಮನೆ ಮಾತಾಗಬೇಕು ಅಂತ ಪಾಪ ತುಂಬ ಆಸೆ ಇಟ್ಕೊಂಡ್ಬರ್ತಾರೆ. ಈ ವರ್ಡ್ ಕೇಳಿದಾಗ, ಈ ಥರ ಎಲ್ಲ ಎಕ್ಸ್ಪೀರಿಯನ್ಸ್ ಆದಾಗ ಈ ಸಿನಿಮಾ ಜಗತ್ತೇ ಬೇಡ ನಮಗೆ ಅಂತ ವಾಪಸ್ ಹೋಗಿರೋ ತುಂಬ ಉದಾಹರಣೆಗಳಿದೆ.
ಹ್ಮ್
ಯಾವುದೂ ಕಣ್ಣಿಗೆ ಕಾಣಿಸಲ್ಲ ಅಷ್ಟೆ. ಆದರೆ ಕೆಲವ್ರು ಏನೋ ಬಂದಿದ್ದೀನಿ, ಏನಾದರೂ ಸರಿ ನಾನು ಆಗಲೇಬೇಕು ಅಂತ ಇರೋರು ಈ ಜಾಲಕ್ಕೆ ಸಿಗಾಕೊಂಡು ಕೆಲವರು ಸಕ್ಸಸ್ ಆಗಿದ್ದಾರೆ, ಕೆಲವರು ಫೇಲ್ಯೂರ್ ಆಗಿದ್ದಾರೆ, ಕೆಲವರು ಈ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ನೇಮ್ ಪಾಪ ಓಡಾಡಿ ಮೂಲೆ ಗುಂಪಾಗಿರೋರು ಇದ್ದಾರೆ.
ಹ್ಮ್ ಹೌದು, ಅದು ಪ್ರತಿದಿನ ನೋಡ್ತಾನೆ ಇರ್ತೀವಿ, ಅದಂತೂ ಆಗ್ತಿರತ್ತೆ.
ಹಾಂ ಹೌದು ಹೌದು. ಅದಕ್ಕೇನಂತಂದರೆ ನನಗೆ ಒಂದೇ ಒಂದು ಕನಸೇನಂತಂದರೆ, ಯಾರು ನಿಜವಾಗಲೂ ಸಿನಿಮಾನ ಇಷ್ಟಪಡ್ತಾರೆ ಅವ್ರು ಯಾವತ್ತೂ ಈ ಥರ ಕೆಲಸಗಳನ್ನ ಮಾಡೋದಕ್ಕೆ ಹೋಗಲ್ಲ. ಶಾರ್ಟ್ ಟೈಮಲ್ಲಿ ದುಡ್ಡು ಮಾಡೋದಕ್ಕೆ, ಶಾರ್ಟ್ ಟೈಮಲ್ಲಿ ನೇಮ್ ಮಾಡೋರು ಮಾತ್ರ ಈ ಸಿನಿಮಾನ ಹೆಸರಿಟ್ಕೊಂಡು ಅವರು ಅವ್ರವ್ರ ಬೆಳೆನ ಬೇಯಿಸ್ಕೋತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಹಂಗಾಗಿ ನಾನು ಇದ್ರ ಬಗ್ಗೆ ಯಾವ ಥರ ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ಹ್ಮ್ ಹ್ಮ್ ಸೊ ಹಾಗಾದ್ರೆ ನಿಮ್ಮ ಪ್ರಕಾರ ಇವತ್ತಿಗೂ ಕೂಡ ಈ ಕಮಿಟ್ಮೆಂಟ್ ಅನ್ನುವಂಥದ್ದು, ಅಥವಾ ನೀನ್ ಇದನ್ನ ಮಾಡಿದ್ರೆ ಅಥವಾ ನೀನ್ ನನ್ನ ಜೊತೆ ಹಿಂಗಿದ್ರೆ ನಾನು ನಿಂಗೆ ಅವಕಾಶ ಕೊಡ್ತೀನಿ ಅಂತದ್ದು ಇವತ್ತಿಗೂ ಕೂಡ ನಡೀತಾ ಇದೆ ಅನ್ನೋದು ನಿಮ್ಮ ಅಭಿಪ್ರಾಯ ಆಗಿದೆ.
ಹಂಡ್ರೆಡ್ ಪರ್ಸೆಂಟ್. ಈಗ ಹಂಡ್ರೆಡಲ್ಲಿ ಸೆವೆಂಟಿ ಪರ್ಸೆಂಟ್ ಇದು ತುಂಬಿಕೊಂಡಿದೆ ಇದು.
ಹ್ಮ್ ಹ್ಮ್
ಕೆಲವರು ಬಾಯ್ಬಿಟ್ಟು ಹೇಳ್ಕೊತಾರೆ, ಕೆಲವರು ಬಾಯ್ಬಿಟ್ಟು ಹೇಳ್ಕೊಳ್ಳಲ್ಲ. ಹೇಳ್ಕೊಂಡ್ರೆ ಸಪೋರ್ಟ್ ಮಾಡೋಕ್ಕೆ ಯಾರೂ ಬರಲ್ಲ. ಓ, ನಾನು ಹೇಳಿದ್ರೆ ನಾನೇ ಕೆಟ್ಟೋಳಾಗ್ತೀನಿ. ಈಗ ನೀವು ನೋಡಿದ್ರಿ, ಯಾವುದೋ ಒಂದು ನಾನು ಒಂದು last six to seven month back ಒಂದು ಚಾನಲ್ ಆ ಥರ ಬಂದಾಗ ಆ ಹೆಣ್ಮಕ್ಳನ್ನ ಬ್ಲರ್ ಮಾಡಿ ತೋರಿಸ್ತಾ ಇರ್ತಾರೆ.
ಹ್ಮ್ ಹ್ಮ್ ಹೌದು, ತೋರಿಸ್ತಾ ಇದ್ರು.
ಸೊ ಅದ್ರ ಫಸ್ಟ್ ಅಲ್ಲಿಗೆ ಬಂದಾಗ ಅದ್ರ ಬಗ್ಗೆ ಗೊತ್ತಿರುತ್ತೋ ಗೊತ್ತಿರಲ್ವೋ ಅವ್ರಿಗೆ ಗೊತ್ತಿರಲ್ಲ. ಈ ಥರ ಆದಾಗ ಏನಾಗುತ್ತೆ ಅಂತಂದರೆ, ನಾನು ಈ ವಿಷಯನ ಹೇಳು ಕೂಡ ನಾನು ಕೆಟ್ಟೋಳಾಗ್ಬೋದು ಆ ಥರ ಹೇಳಿ ಯಾರು ಸತ್ಯನ ಹೇಳೋದಕ್ಕೆ ಈಚೆ ಯಾರು ಮನ್ಸು ಮಾಡ್ತಾ ಇಲ್ಲ.
ಹಾ ಹಾ ಹಾ
ಅವಾಗ ಅವ್ರಿಗೂ ಹಾಂ ಅವಾಗ ಒಂದೇ ಉಳ್ಕೊಳ್ಳೋ ಎರಡೇ ಚಾಯ್ಸ್ ಅವಾಗ, ಒಂದು ಅದಕ್ಕೆ ಒಪ್ಕೊಂಡು ಅಲ್ಲಿಗೆ ಬರಬೇಕು, ಇಲ್ಲ ನನಗಿದ್ರ ಸಹವಾಸ ಬೇಡ ಅಂತ ವಾಪಸ್ ಹೋಗ್ಬೇಕು.
ಅಂದ್ರೆ ಅವ್ರಿಗೊಂದು ಭಯ ಇದೆ ಅಂತ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.